ದೇಶ ಒಡೆಯುವ, ದೇಶ ಹಾಳು ಮಾಡುವ, ರಾಜ್ಯದ ಜನರ ದಿಕ್ಕು ತಪ್ಪಿಸುವ ಪ್ರಣಾಳಿಕೆ ಕಾಂಗ್ರೆಸ್ ಪ್ರಣಾಳಿಕೆಯ ಬಗ್ಗೆ ಯಾರೂ ಕಿವಿಗೊಡಬಾರದು, ಯಾರೂ ನಂಬಬಾರದು ಎಂದು ಬಿಜೆಪಿ ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹೇಳಿದರು. ಶಿರಸಿ ನಗರದ ದೀನದಯಾಳ್ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಣಾಳಿಕೆ ಎಂದು ನ್ಯಾಯಪತ್ರ ಬಿಡುಗಡೆ ಪ್ರಹಸನದ ಮೂಲಕ ಕಾಂಗ್ರೆಸ್ ತಾನು ಕಳೆದ 60 ವರ್ಷಗಳ ಕಾಲ ಮಾಡಿದ ಅನ್ಯಾಯವನ್ನು ಮುಚ್ಚಿಹಾಕಲು ಮುಂದಾಗಿದೆ ಎಂದರು. ಕಾಂಗ್ರೆಸ್ ಇತ್ತೀಚೆಗೆ ಬಿಡುಗಡೆ ಮಾಡಿದ ಪ್ರಣಾಳಿಕೆಯು ಆ ಪಕ್ಷದ ಸೋಲಿನ ಇತಿಹಾಸ ಬಿಚ್ಚಿಟ್ಟಿವೆ. 2017ರ ನಂತರ ದೇಶದಲ್ಲಿ ಹಣದುಬ್ಬರ ಕಡಿಮೆ ಇತ್ತು. ಆದರೆ ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಹಣದುಬ್ಬರ ಹೆಚ್ಚಿದೆ. ಕಾಂಗ್ರೆಸ್ನ 60 ವರ್ಷಗಳ ಅಧಿಕಾರ ಅವಧಿಯಲ್ಲಿ ದೇಶದ ಗ್ರೋತ್ ರೇಟ್ 1.19% ಹಾಗೂ 2014ರಿಂದ ಈಚೆಗೆ ಬಿಜೆಪಿ ಅಧಿಕಾರ ಅವಧಿಯಲ್ಲಿ 26% ದಾಖಲಾಗಿದೆ. ಕಾಂಗ್ರೆಸ್ ದೇಶದ ಪರವಾಗಿ ಅಥವಾ ಭಾರತದ ವೈರಿ ರಾಷ್ಟ್ರಗಳ ಪ್ರಲೋಭನೆ ಪಡೆದು ಅದರಂತೆ ವರ್ತಿಸುತ್ತಿದೆ. 1936ರಲ್ಲಿ ಮುಸ್ಲಿಂ ಲೀಗ್ ಪ್ರಣಾಳಿಕೆ ಹಾಗೂ 2024ರ ಕಾಂಗ್ರೆಸ್ ಪ್ರಣಾಳಿಕೆಗೂ ವ್ಯತ್ಯಾಸವಿಲ್ಲ. ಕಾಂಗ್ರೆಸ್ ಪ್ರಣಾಳಿಕೆಯು ಪಾಕಿಸ್ತಾನದ ಪ್ರಣಾಳಿಕೆಯಂತೆ ಗೋಚರಿಸುತ್ತಿದೆ ಎಂದರು. ಸಾಮಾಜಿಕ ಸಾಮರಸ್ಯಕ್ಕೆ ಧಕ್ಕೆ ನೀಡುವಂತಿರುವ ಕಾಂಗ್ರೆಸ್ ಪ್ರಣಾಳಿಕೆಯು ಕಾಂಗ್ರೆಸ್ನ ರಾಹುಲ್ ಗಾಂಧಿ ನಕ್ಸಲ್ಸ್ ನಾಯಕರಾಗುತ್ತಿದ್ದಾರೆ ಎಂಬ ಅನುಮಾನ ಬರಲು ಕಾರಣವಾಗಿದೆ ಎಂದರು. ಇದೇ ಕಾರಣದಿಂದ ದೇಶದಲ್ಲಿ ನಾವು 400ಕ್ಕಿಂತ ಹೆಚ್ಚಿನ ಸ್ಥಾನವನ್ನು ಗೆಲ್ಲುತ್ತೇವೆ. ಕರ್ನಾಟಕದಲ್ಲಿ ಹಿಂದೆ 27 ಸ್ಥಾನಗಳನ್ನು ಹೊಂದಿದ್ದೇವೆ. ಈ ಬಾರಿ 28ಕ್ಕೆ 28 ಸ್ಥಾನ ಗೆಲ್ಲುತ್ತೇವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಗೋದು ಬಿಗ್ ಝೀರೋ ಎಂದು ಲೇವಡಿ ಮಾಡಿದರು. ಈ ಬಾರಿಯೂ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತ ಪ್ರತಿಪಕ್ಷ ಸ್ಥಾನವೂ ಸಿಗುವುದಿಲ್ಲ ಎಂದು ಭವಿಷ್ಯ ನುಡಿದರು.
2017 ಬಿಜೆಪಿ ಆಡಳಿತದಲ್ಲಿತ್ತು, 2019 ಬಿಜೆಪಿ ಆಡಳಿತದಲ್ಲಿತ್ತು, 2021 22 ಬಿಜೆಪಿ ಅಂದರೆ NDA, BJP ನೇತೃತ್ವದ NDA ಅಧಿಕಾರದಲ್ಲಿತ್ತು. ಅದಕ್ಕೂ ಹಿಂದೆ ಹೋಗಿ ನೀವು ನೋಡಬೇಕು, 2001, 2003 ಮತ್ತು 2000 ಇಸ್ವಿ, ಈ ಎಲ್ಲ ಇಸ್ವಿಗಳಲ್ಲಿ ನೀವು ಹಣದುಬ್ಬರ ಅತ್ಯಂತ ಕನಿಷ್ಠ ಪ್ರಮಾಣದಲ್ಲಿ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಆ ಎಲ್ಲ ಸಂದರ್ಭದಲ್ಲಿ ಈ ದೇಶದಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಬಿಜೆಪಿ ಅಧಿಕಾರದಲ್ಲಿದ್ದಾಗ ಮಾತ್ರ ಇನ್ಫ್ಲೇಷನ್ ಕೆಳಮಟ್ಟದಲ್ಲಿ ಇತ್ತು. ಕಾಂಗ್ರೆಸ್ ಯಾವತ್ತೆಲ್ಲ ಆಳ್ವಿಕೆ ಇದೆ, ನೀವು 2004ರಿಂದ 2014ರವರೆಗೆ, 14ರ ನಂತರ ಬಿಜೆಪಿ ಆಡಳಿತ ಶುರುವಾಯಿತು.
ಈ 10 ವರ್ಷ ಇಡೀ ದೇಶ ಭಾರತ ಹಣದುಬ್ಬರದಿಂದ, ಆ ಬವಣೆಯಿಂದ ಬಳಲಿತ್ತು. ನಿಮ್ಗೆಲ್ಲರಿಗೂ ಕೂಡ ಆ ಮಾಹಿತಿ ಗೊತ್ತಿದೆ. ಕಾಂಗ್ರೆಸ್ ಪ್ರಣಾಳಿಕೆ ಹೇಳುತ್ತೆ, ನಾವು ಹಣದುಬ್ಬರವನ್ನು ಕಂಟ್ರೋಲ್ ಮಾಡ್ತೀವಿ. 60 ವರ್ಷದಲ್ಲಿ ಮಾಡೋಕ್ಕಾಗಿಲ್ಲ, 2004ರಿಂದ 2014ರವರೆಗೆ ಮಾಡೋಕ್ಕಾಗಿಲ್ಲ, ಅದನ್ನ ಇವತ್ತು ಮಾಡ್ತೀವಿ ಅಂತ ಹೇಳೋದಕ್ಕೆ ಅವ್ರು ಹೊರಟರು. ಕಾಂಗ್ರೆಸ್ ಆಳ್ವಿಕೆ ನಡೆಸಿದಂಥ ಸಂದರ್ಭದಲ್ಲಿ ದೇಶದ ಗ್ರೋತ್ ರೇಟ್ ಎಷ್ಟಿತ್ತು ಅಂತ ನೀವು ಗಮನಿಸಬೇಕು. ಕಾಂಗ್ರೆಸ್ ಆಳ್ವಿಕೆಯ ಉದ್ದಕ್ಕೂ ನೀವು 60 ವರ್ಷ ಮತ್ತು 2004ರಿಂದ 2014ರ ಅವಧಿಯ ಭಾರತದ ಅಭಿವೃದ್ಧಿ ದರವನ್ನು ನೀವು ಗಮನಿಸಬೇಕು. ಕಾಂಗ್ರೆಸ್ ಆಳ್ವಿಕೆಯ ಸಂದರ್ಭದಲ್ಲಿ 1.19, 1.19 ಕಾಂಗ್ರೆಸ್ ಸಂದರ್ಭದಲ್ಲಿರ್ತಕ್ಕಂತಹ ಗ್ರೋತ್ ರೇಟ್. ಬಿಜೆಪಿ ಆಳಿದಂತಹ 10 ವರ್ಷಗಳ 2014ರಿಂದ ಈ 24ರವರೆಗಿನ ಗ್ರೋತ್ ರೇಟ್ 26%. ಇದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು, ಪತ್ರಕರ್ತರು ಇದನ್ನು ದಾಖಲಿಸ್ಕೊಳ್ಬೇಕು.
ಬಿಜೆಪಿ ಸರ್ಕಾರ ಈ ಹಿಂದೆ ಜನರ ಪರವಾಗಿ ಜಾರಿಗೆ ತಂದಿದ್ದ ರೈತರ ವಿದ್ಯಾನಿಧಿ, ವಿವೇಕ ಶಾಲೆ ಅಭಿವೃದ್ಧಿ ಯೋಜನೆ, ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ, ಜಿಲ್ಲೆಗೊಂದು ಗೋಶಾಲೆ ಯೋಜನೆ, ಬಿಜೆಪಿ ತಂದ ಎಪಿಎಂಸಿ ಕಾಯ್ದೆಯನ್ನು ರದ್ದುಗೊಳಿಸಲಾಗಿದೆ. ಕೃಷಿ ಭೂಮಿ ಮಾರಾಟ ಕಾಯ್ದೆ, ಮಹಿಳಾ ಸ್ತ್ರೀ ಸಾಮರ್ಥ್ಯ ಯೋಜನೆ, ಭೂಸಿರಿ ಯೋಜನೆ, ಶ್ರಮಶಕ್ತಿ ಯೋಜನೆ, ಮಕ್ಕಳಿಗೆ ಉಚಿತ ಬಸ್ ಪಾಸ್ ಯೋಜನೆ ಕೈಬಿಡಲಾಗಿದ್ದು, 36,000 ಕೋಟಿ ಎಸ್ಸಿ ಎಸ್ಟಿ ಅಭಿವೃದ್ಧಿ ಹಣವನ್ನು ಸಹ ಪೊಳ್ಳು ಗ್ಯಾರಂಟಿಗಾಗಿ ಖರ್ಚು ಮಾಡಲಾಗಿದೆ. ಕಾಂಗ್ರೆಸ್ನ ಎಲ್ಲ ತೀರ್ಮಾನ ಜನವಿರೋಧಿಯಾಗಿದೆ ಎಂದು ವಾಗ್ದಾಳಿ ನಡೆಸಿದರು. ಯಲ್ಲಾಪುರ ಕ್ಷೇತ್ರದ ಶಾಸಕ ಶಿವರಾಮ್ ಹೆಬ್ಬಾರ ತೃಪ್ತಿ ಇದೇ ಮೊದಲಲ್ಲ. ಅವರು ಬಿಜೆಪಿಗೆ ಬಂದಿದ್ದಾಗಲಿ ಹೋಗುತ್ತಿರುವುದಾಗಲಿ ಮೊದಲಲ್ಲ. ಆದರೆ ಈ ಬಾರಿ ಪಕ್ಷಾಂತರ ಮಾಡಲು ಅವರು ಇಷ್ಟೊಂದು ಮೀನಾಮೇಷ ಮಾಡುತ್ತಿರುವುದೇಕೆ ಎಂದು ಹರಿಪ್ರಕಾಶ್ ಕೋಣೆಮನೆ ಪ್ರಶ್ನಿಸಿದರು. ಪಕ್ಷಕ್ಕೆ ನಾಯಕರಿಗಿಂತ ಕಾರ್ಯಕರ್ತರು ಮುಖ್ಯ. ಆದರೂ ಹೆಬ್ಬಾರ್ ಅವರಿಗೆ ವ್ಯಕ್ತಿಗತ ಗೌರವ ಕೊಡಲು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನು ಪದಾಧಿಕಾರಿಗಳ ಹುದ್ದೆಯಿಂದ ಹೊರಗಿಡುವ ಸ್ಥಿತಿ ಬಂದಿದೆ. ಅದನ್ನು ಮಾಡಿದ್ದು ಬಿಜೆಪಿಗರ ಬಹುದೊಡ್ಡ ತಪ್ಪು. ಇನ್ನು ಮುಂದೆ ವ್ಯಕ್ತಿಗತವಾಗಿ ಗೌರವ ಕೊಡುವ ಬದಲು ಕಾರ್ಯಕರ್ತರಿಗೆ ಗೌರವ ಕೊಡಲಾಗುವುದು ಎಂದು ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದರು.
ಒಂದು, ಹೆಬ್ಬಾರನ್ನ ಮನವೊಲಿಸೋಕೆ ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದು ತಪ್ಪು. ಎರಡನೇದು, ನಾವು ವಿಫಲರಾಗಿದ್ದೀವಿ ಅನ್ನುವಂತಹ ತೀರ್ಮಾನಕ್ಕೂ ನಾವು ಇದುವರೆಗೂ ಬಂದಿಲ್ಲ. ಯಾಕೆ ಅಂದರೆ ಪಕ್ಷದ ತೀರ್ಮಾನ ಪಕ್ಷಕ್ಕಿರುತ್ತೆ, ವ್ಯಕ್ತಿಗತವಾದಂತಹ ತೀರ್ಮಾನ ವ್ಯಕ್ತಿಗಳಿಗಿರುತ್ತೆ. ಕೆಲವೊಮ್ಮೆ ವ್ಯಕ್ತಿಗತ ತೀರ್ಮಾನವೇ ಮಿಗಿಲಾದಾಗ ಪಕ್ಷದ ತೀರ್ಮಾನಕ್ಕೆ ಬೆಲೆ ಸಿಗದೆ ಹೋಗ್ತಕ್ಕಂಥ ಸಂದರ್ಭವೂ ಇರಬಹುದು.
ಹಾಗಾಗಿ ಪಕ್ಷ ಇಲ್ಲಿ ವ್ಯಕ್ತಿಗತವಾದಂಥ ಹಿತವನ್ನು ನೋಡಲ್ಲ. ನಾವು ಯಾವತ್ತು ಹೇಳೋದು, ಪಕ್ಷಕ್ಕಿಂತ ದೇಶ ಮುಖ್ಯ, ವ್ಯಕ್ತಿಗಿಂತ ಪಕ್ಷ ಮುಖ್ಯ. ನಮಗೆ ಪಕ್ಷ ಮುಖ್ಯ. ಹಾಗಾಗಿ ವ್ಯಕ್ತಿಗಳು ಬರ್ತಾರೆ, ವ್ಯಕ್ತಿಗಳು ಹೋಗ್ತಾರೆ, ವ್ಯಕ್ತಿಗಳು ಹಿಂದೆ ಬಂದಿದ್ದಾರೆ, ವ್ಯಕ್ತಿಗಳು ಹೋಗಿದ್ದಾರೆ, ಅನೇಕರು ಬಂದವರು ಉಳಿದಿದ್ದಾರೆ, ಅನೇಕರು ಬಂದವರು ಹೋಗಿದ್ದಾರೆ. ಇದು ಒಂದು ರಾಜಕೀಯ ಪಕ್ಷದಲ್ಲಿ ಸಾಮಾನ್ಯವಾದಂತಹ ಪ್ರಕ್ರಿಯೆ. ಉತ್ತರ ಕನ್ನಡದಲ್ಲಿ ಸಂಘಟನೆ ಅತ್ಯಂತ ಸುದೃಢವಾಗಿದೆ. ನಾನು ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ಹೆಬ್ಬಾರ್ ಅವರು ಯಾಕೆ ಮೀನಮೇಷವನ್ನು ಎಣಿಸ್ತಿದ್ದಾರೆ? ಹೆಬ್ಬಾರ್ ಅವರು ರಾಜಕೀಯ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಯಾಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ? ನೀವು ಅವ್ರಿಗೆ ಕೇಳಬೇಕು. ಅವರಿಗೆ ಇವತ್ತು ಪಕ್ಷಕ್ಕಿಂತ ನಾನು ಸದೃಢ, ನನ್ನ ತೀರ್ಮಾನವೇ ಯಶಸ್ಸನ್ನು ಕಾಣುತ್ತೆ ಅಂತಿದ್ರೆ, ಹೆಬ್ಬಾರ್ ಅವರು ಒಂದು ವರ್ಷ ಆಯಿತು ಚುನಾವಣೆ ಆಗಿ, ಚುನಾವಣೆಯಲ್ಲಿ ಅವರಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ರು. ಅವ್ರು ಹೇಳಿದಂತಹ ವ್ಯಕ್ತಿಗಳನ್ನ ಪಕ್ಷದಿಂದ ನಾವು ಸಸ್ಪೆಂಡ್ ಕೂಡ ಮಾಡಿದ್ವಿ. ನಾವು ಬಹಳ ದೊಡ್ಡ ನಷ್ಟವನ್ನು ಮಾಡ್ಕೊಂಡ್ವಿ. ಆ ಕ್ರಮವನ್ನು ತೆಗೆದುಕೊಂಡು ಪಕ್ಷಕ್ಕೆ ಬಹಳ ದೊಡ್ಡ ನಷ್ಟ ಆಗಿದೆ. ಪಕ್ಷಕ್ಕೆ ಲೀಡರ್ ಮುಖ್ಯ ಅಲ್ಲ, ನೆನಪಿರಲಿ, ಕಾರ್ಯಕರ್ತ ಮುಖ್ಯ. ಕಾರ್ಯಕರ್ತರು ನಾವು ಅನಿವಾರ್ಯವಾಗಿ ಹೆಬ್ಬಾರನ್ನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಕೆಲವು ಕಾಲ ಅವರ ನೋವನ್ನು ನೀವು ಸಹಿಸಿಕೊಳ್ಳಿ, ನಾವು ಈ ವ್ಯತ್ಯಾಸಗಳು ಸರಿಯಾದ ನಂತರ ನಾವು ಕುಳಿತು ಮಾತಾಡಿ ಮತ್ತೆ ಕೆಲಸ ಮಾಡೋಣ ಅನ್ನೋಂಥ ತೀರ್ಮಾನ ತೆಗೆದುಕೊಂಡ್ವಿ. ಆದರೂ ಹೆಬ್ಬಾರರ ನಡವಳಿಕೆ ಸರಿ ಹೋಗದೆ ಹೋದಂಥ ಸಂದರ್ಭದಲ್ಲಿ ನಾವು ನಮ್ಮ ಕಾರ್ಯಕರ್ತರನ್ನ ಬಲಿ ಕೊಡಲಿಲ್ಲ. ಆ ಎಲ್ಲ ಕಾರ್ಯಕರ್ತರನ್ನ ನಾವು ವಾಪಸ್ ತೆಗೆದುಕೊಂಡಿದ್ದೀವಿ. ಇನ್ನು ಯಾವುದೇ ಕಾರಣಕ್ಕೂ ಕಾರ್ಯಕರ್ತರಿಗೆ ನಾವು ಯಾವುದೇ ರೀತಿಯಾದಂಥ ನೋವು ಕೊಡುವಂಥ ಪ್ರಮೇಯ ಇಲ್ಲ. ಯಾರಿಗೋಸ್ಕರ? ವ್ಯಕ್ತಿಗೋಸ್ಕರ. ಸಂಘಟನೆಗೋಸ್ಕರ ನಾವು ಯಾವ ತ್ಯಾಗ ಬೇಕಾದರೂ ಮಾಡ್ತೀವಿ, ವ್ಯಕ್ತಿಗೋಸ್ಕರ ಯಾವ ತ್ಯಾಗವನ್ನು ಇನ್ಮೇಲೆ ಮಾಡಲ್ಲ.
ಈ ಸಂದರ್ಭದಲ್ಲಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್, ಸಾಮಾಜಿಕ ಜಾಲತಾಣದ ಜಿಲ್ಲಾಧ್ಯಕ್ಷ ರವಿ ಶೆಟ್ಟಿ, ಜಿಲ್ಲಾ ಖಜಾಂಚಿ ರಮಾಕಾಂತ್ ಭಟ್ ಮುಂತಾದವರು ಇದ್ದರು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಒಳಗೊಂಡ ರಾಜ್ಯದ ಎಲ್ಲಾ ಕ್ಷೇತ್ರವನ್ನು ಬಿಜೆಪಿ ಗೆಲ್ಲಲಿದೆ. ಇಲ್ಲಿ ಕಾಂಗ್ರೆಸ್ಗೆ ಝೀರೋ ಲಭ್ಯ. ಮೋದಿ ಅವರ 10 ವರ್ಷದ ಸಾಧನೆ ಮುಂದಿನ ಗುರಿಯ ಮೇಲೆ ಚುನಾವಣೆ ನಡೆಯಲಿದೆ. ಕಾಂಗ್ರೆಸ್ ಅಲ್ಪಸಂಖ್ಯಾತ ತುಷ್ಟೀಕರಣ ಮಾಡುತ್ತಿದೆ ಎಂದು ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಹೇಳಿದರು. ಏಪ್ರಿಲ್ 12 ಶುಕ್ರವಾರದಂದು ಬಿಜೆಪಿ ಲೋಕಸಭಾ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾರವಾರದ ಜಿಲ್ಲಾಧಿಕಾರಿ ಕಾರ್ಯಾಲಯದಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಗೋವಾ ಸಿಎಂ ಪ್ರಮೋದ್ ಸಾವಂತ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಶಾಸಕರಾದ ಸುನೀಲ್ ಕುಮಾರ್, ವಿಠಲ್ ಹಲ್ಗೇಕರ್, ದಿನಕರ್ ಶೆಟ್ಟಿ ಮುಂತಾದ ಪ್ರಮುಖರು ಭಾಗವಹಿಸಲಿದ್ದಾರೆ ಎಂದು ಜಿಲ್ಲಾ ವಕ್ತಾರ ಸದಾನಂದ್ ಭಟ್ ಹೇಳಿದರು.